ಇಲ್ಲಪ್ಪ ಈ ಅಂಕಿತಾ, ಆಗದಿಂದ ವೇಟ್ ಮಾಡ್ತಾ ಇದ್ದೀನಿ, ಇನ್ನೂ ಬರ್ಲೇ ಇಲ್ಲ.
ಹೇ, ಸಾರಿ ಕಣೋ, ಸ್ವಲ್ಪ ಲೇಟಾಗಿ ಹೋಯಿತು, ಬಸ್ ಸಿಗಲಿಲ್ಲ ಹಾಗೆ.
ಇರ್ಲಿ ಬಿಡು, ಯಾವಾಗ್ಲೂ ಇದ್ದಿದೆ ನಿಂದು.
ಆ ಸರಿ ಆಯಿತು, ಯಾಕೆ ಬರ್ಲಿಕ್ಕೆ ಇಲ್ದೆ ನೀನು?
ಓ ಅದಾ, ನನ್ನ ಫ್ರೆಂಡ್ ಇವತ್ತು ಮುಂಬೈಯಿಂದ ಬರ್ತಿದ್ದಾನಂತೆ, ಹಾಗೆ ಅವನಿಗೆ ನಮ್ಮೂರದ್ದು ಬೀಚ್ ತೋರಿಸುವ ಅಂತ.
ಅಯ್ಯೋ, ನಾನು ಯಾಕೆ ಅದಕ್ಕೆ? ನಿಮಗೆ ಹೋಗ್ಲಿಕ್ಕೆ ಆಗೋದಿಲ್ವಾ?
ಅಯ್ಯೋ, ಏನಾಗಲ್ಲ ಕಣೆ, ನಾವೆಲ್ಲ ಫ್ರೆಂಡ್ಸ್ ಅಲ್ವಾ?
ಎಲ್ಲಿದ್ದಾರಂತೆ ಅವರೀಗ?
ಅವನವೇ ಬರ್ತಾ ಇದ್ದಾನೆ, ಹೋಗೋಣ ನಾವು ಸಹ.
ಹ್ಞೂ ಸರಿ, ಹೋಗುವ ಬಾ.
ಹೇ ಹಾಯ್ ರಾಹುಲ್, ಹೇಗಿದ್ದೀಯಾ? ಯಾ, I'm fine Sachin. ಇಷ್ಟು ದಿನ ಆಯ್ತಲ್ವಾ ನಾನಿನ್ನ ನೋಡ್ದೆ. ಅಂದಾಗೆ ಅದು ಯಾರೊಂದು ಹುಡುಗಿ? ಓ ಅದಾ, ಅದು ನನ್ನ ಬೆಸ್ಟ್ ಫ್ರೆಂಡ್ ಅಂಕಿತಾ ಅಂತ. Hi, nice to meet you Ankita.
Yeah hi Rahul, ಮತ್ತೆ ಹೇಗಿದ್ದೀರಾ? ಹೇಗನ್ನಿಸ್ತು ನಮ್ಮ ಊರನ್ನು ನೋಡಿ? ಖುಷಿ ಆಯ್ತಾ ನಿಮಗೆ?
ಹೌದು, ಈ ಬೀಚ್ ನೋಡಿದ್ಮೇಲೆ ಆ ಎಷ್ಟು ಪೀಸ್ಫುಲ್ ಆಗಿದೆ. ಹೌದು ಕಣು, ಸಣ್ಣದಿರುವಾಗಾದ್ರೆ ಎಷ್ಟು ಜಾಲಿ ಇತ್ತಲ್ವಾ? ಹೌದು, ನಮ್ಮ ಚೈಲ್ಡ್ಹುಡ್ ಡೇ ಎಷ್ಟೇ ಚಂದ ನನ್ಗೆ. ಅಂಕಿತ ಏನು ಏನು ಮಾತಾಡ್ತಿಲ್ಲ, ಏನಾಯ್ತು?
ಹಾಂ, ಅಯ್ಯೋ ಹಾಗೇನಿಲ್ಲಪ್ಪ, ನೀವು ಮಾತಾಡ್ಸಿದ್ರಲ್ಲ ಹಾಗೆ ನಾನು ಸುಮ್ಮನೆ ಇದ್ದೆ.
ಹಾ, ಅದು ಸರಿನೇ. ಲೇ ಸಚಿನ್, ಇಲ್ಲಿ ಬಾ ಒಮ್ಮೆ. ಏನಾಯ್ತು ಹೇಳು? ಏ ಅಂಕಿತ ಎಷ್ಟು ಚೆನ್ನಾಗಿದ್ದಾಳಲ್ವಾ, ನಂಗೆ ಅದ್ರ ಮೇಲೆ ಕ್ರಶ್ ಆಯ್ತು ಕಣೋ. ಏನು ಕ್ರಶ್? ಮೀಟ್ ಆಗಿ ಹತ್ತು ನಿಮಿಷನೂ ಆಗಿಲ್ಲ, ಕ್ರಶ್ ಅಂತ ಇಂದು. ಏ ಪ್ಲೀಸ್ ಕಣೋ, ಈಗಾದ್ರೂ ನಂಗೆ ಅದನ್ನ ಸೆಟ್ ಮಾಡಿ ಕೊಡು. ಆಗಲ್ಲ ಕಣೋ, ಅವಳು ತುಂಬಾ ಡೀಸೆಂಟ್ ಹುಡುಗಿ, ಅದಕ್ಕೆ ನಂಗೆ ಇಷ್ಟ ಆಗಿರೋದು.
ಏ ಏನದು ಗುಸು ಗುಸು ಅಂತ ಮಾತಾಡ್ತಿದ್ದೀರಾ? ನನ್ನ ಹತ್ರ ಸಹ ಹೇಳ್ಬೋದಲ್ವಾ?
ಅಯ್ಯೋ ಹಾಗೇನಿಲ್ಲ ಕಣೆ ಅಂಕಿ, ಅದು ಸ್ವಲ್ಪ ಪರ್ಸನಲ್ ನಮ್ದು. ಹೌದೌದು.
ಆಯಿತು ನಿಮ್ಮದು ಮಾತಾಡಿ, ತುಂಬ ಹಸಿವಾಗ್ತಿದೆ, ಲಂಚಿಗೆ ಹೋಗೋಣವಾ?
ಹಾ ಸರಿ ಕಣೆ, ನಂಗೂ ಹಸಿವಾಗ್ತಿದೆ, ಹೋಗೋಣ. ಏ ಸರಿ ಆಯ್ತು, ಹೋಗೋಣ ಬನ್ನಿ. ನನ್ನ ಕಡೆನೇ ಟ್ರೀಟ್ ಇವತ್ತು ನಿಮ್ಗೆ.